ನಾನು ಹುಟ್ಟಿದಾಗಿಂದ ನನ್ನ ಮನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋ ಪದವನ್ನ ಯಾರು ಮಾತಾಡಿಲ್ಲ ನಮ್ಗೆ ಹೇಳ್ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋ ವ್ಯಕ್ತಿ ನಮ್ಗೆಲ್ಲ ಮೋಸ ಮಾಡಿದ್ದಾರೆ ನಮ್ಗೆ ಯಾವುದೇ ರೀತಿಯ ಅವಕಾಶಗಳನ್ನ ಕೊಟ್ಟಿಲ್ಲ ಮೀಸಲಾತಿಯನ್ನ ಹೆಸರಲ್ಲಿ ನಮ್ ನಮ್ಮ ಹಕ್ಕನ್ನ ಕಿತ್ಕೊಂಡಿದ್ದಾರೆ ಕಿತ್ತು ಬೇರೆಯವ್ರಿಗೆ ಕೊಟ್ಟಿದ್ದಾರೆ ಈ ಪಾಠವನ್ನ ನಮ್ಗೆ ಹೇಳ್ಕೊಂಡು ಬಂದಿದ್ದು ನನ್ನ ಸಿ ತನಕನು ನಾನು ಬಾಬಾ ಸಾಹೇಬ್ರನ್ನ ದ್ವೇಷಿಸ್ತಾನೆ ಇದ್ದೆ ಈ ವ್ಯಕ್ತಿ ಬಂದಿದ್ದಕ್ಕೆ ನಲ್ವತ್ ಪರ್ಸೆಂಟ್ ತಗೊಂಡಿರೋರೆಲ್ಲ ಸೀಟ್ ತೊಗೊಂಡ್ಬಿಡ್ತಾರೆ ನೈಂಟಿ ಪರ್ಸೆಂಟ್ ನಾವು ಜನರಲ್ ಕಮ್ಯುನಿಟಿ ಅವ್ರ ತಗೋಬೇಕು ಅಂತ ನಾನು ಭಾವಿಸಿದೆ ಆದ್ರೆ ಯಾಕೆ ಎಲ್ರು ಬಾಬಾ ಸಾಹೇಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋ ಹೆಸರಿನ ಹೇಳ್ತಾರೆ ಏನಿದೆ ಈ ವ್ಯಕ್ತಿ ಏನ್ ಮಾಡಿದ್ರು ಅಂತ ನಾನು ಅಧ್ಯಯನ ಮಾಡಕ್ ಶುರು ಮಾಡಿದೆ ಓದಕ್ ಶುರು ಮಾಡಿದೆ ಅವಾಗ ಅರ್ಥ ಆಯ್ತು ನಾನು ಡಿಗ್ರಿ ಓದ್ತಾ ಇದ್ದೀನಿ ನಾನು ಬಂದಿದ್ದೀನಿ ಅಂತ ಹೇಳಿದ್ರೆ ನಾನು ಮಹಿಳೆಯಾಗಿ ನನ್ನ ಹಕ್ಕ ಪಡ್ಕೊಳ್ತಿದೀನಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ರು ಯಾವುದೋ ಜಾತಿ ಧರ್ಮ ಅಥವಾ ಇನ್ಯಾವುದೋ ಒಂದೇ ಒಂದು ಸಮುದಾಯಕ್ಕೆ ಅವರು ಬೆಳಕಾಡ್ಲಿಲ್ಲ ಇಡೀ ಭಾರತಕ್ಕೆ ಬೆಳಕಾದ್ರು ಅದಕ್ಕೆ ಅವರನ್ನ ಎಂದೂ ಮುಳುಗದ ಸೂರ್ಯ ಭಾರತದ ಸೂರ್ಯ ಅಂತ ಕರೀತಾರೆ ಅನ್ನೋ ವಿಷಯವನ್ನ ನಾನು ಅರ್ಥ ಮಾಡಿಕೊಂಡೆ ಯಾಕೆ ಅಂತ ಹೇಳಿದ್ರೆ ಇದು ಅಧ್ಯಯನದಿಂದ ಆಗಿತ್ತು ಹಾಗಾಗಿ ವಿದ್ಯಾರ್ಥಿಗಳೇ ನಾನು ಹೇಳುವಂತದ್ದು ಫಾರ್ಮಲ್ ಆಗಿ ನೀವೇನು ಎಜುಕೇಶನ್ ಮಾಡ್ತೀರಾ ಪಠ್ಯ ಓದ್ತೀರಾ ಕಾಲೇಜ್ ಹೋಗ್ತೀರಾ ಓದಿ ಅದ್ರ ಜೊತೆ ಜೊತೆಗೆ ನಮ್ಮ ಇತಿಹಾಸದ ನಮ್ಮ ಪ್ರಚಲಿತ ವಿದ್ಯಮಾನದ ಅಧ್ಯಯನ ಮಾಡಬೇಕಾಗಿರುವಂತದ್ದು ಇವತ್ತಿನ ತುರ್ತು